ನೀವು ಎರಡನೇ ಕ್ಲಾಸ್ನಲ್ಲಿ ಪಾದಪೂಜೆಗೆ ಬಂದ ಸುಬ್ರಹ್ಮಣ್ಯ ಸ್ವಾಮಿಗಳನ್ನು ಅವರಿಂದ ನೀವು ಸಂಗೀತ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಚಿತ್ರಕಲೆಯನ್ನು ಯಾರಿದ್ದು ಕಲ್ತಿಲ್ಲ, ನೀವ್ಯಾಕೆ ಮುಂದುವರಿಸಿದ್ರಿ. ಆಮೇಲೆ ಸೃಜನ್ ಒಂದ್ಸತಿ ಆಕಸ್ಮಿಕ ನೋಡಿ ಅವರನ್ನು ಹುರಿದುಂಬಿಸಿದ್ರು.
ಹ್ಮ್
ಆಮೇಲೆ ನೀವು ಮಿಮಿಕ್ರಿ ಇದೆಲ್ಲ ಮಾಡ್ತಾ ಇದ್ರಿ, ದಾವಣಗೆರೆಯಲ್ಲಿ ಮುಂದುವರಿಸಿದ್ರಿ, ಅಲ್ಲಿ ಆಕಾಶವಾಣಿಯಲ್ಲಿ ಮಾಡಿದ್ರಿ. ಆಮೇಲೆ ಉದ್ಯೋಗ ಬೇಟೆಗಾಗಿ ಬೆಂಗಳೂರಿಗೆ ಬಂದು ಮೆಕ್ಯಾನಿಕಲ್ ಇಂಜಿನಿಯರಿಂಗಿಂದ ಕಂಪ್ಯೂಟರ್ ಕೋರ್ಸ್ ಇಲ್ಲೇ ಬೆಂಗಳೂರಲ್ಲೇ ಮಾಡಿ ಕಂಪನಿಗೆ ಸೇರಿ ಅದರ ಮೂಲಕ ಅಮೇರಿಕಕ್ಕೆ ಹೋದ್ರಿ.
ಹಾ
ಅಮೇರಿಕದಲ್ಲೇ ಅವರು ಅವರ ಕಂಪನಿಯವರೇ ನಿಮ್ಮನ್ನು ಆಹ್ವಾನಿಸಿದ್ರು.
ಕರೆಕ್ಟ್.
ಆ ಇಪ್ಪತ್ತು ಜನವೂ ಸೇರಿಸಿದ್ರೆ ನೀವು ಕೆಲವರನ್ನು ಮಾತ್ರ.
ಇಲ್ಲ ಇಲ್ಲ, ಕೆಲವರು ಒಂದೊಂದು ಒಂದು ಐದಾರು ಜನ ಜಾಯ್ನ್ ಆಗಿದ್ರು ಅನ್ಸುತ್ತೆ, ಒಂದು ಐದಾರು. ಅಂದ್ರೆ ಅವರಿಗೆ ಅದೇ ಇದ್ರಲ್ಲಿ ಲೀಗಲ್ ಲೀಗಲ್ ಆಸ್ಪೆಕ್ಟ್ ಅಲ್ಲ ಅದು, ಅದೆಲ್ಲ ವರ್ಕೌಟ್ ಮಾಡಿಕೊಂಡು ಮಾಡಿದ್ರು.
ಅದಕ್ಕೆ ಅದಕ್ಕೇನು ಪ್ರಾಬ್ಲಮ್ ಇರಲಿಲ್ವಾ? ಅಂದರೆ ಒಂದು
ಸೊ ನಾವು ಹೈರ್ ಮಾಡ್ತಾ ಇದೀವಿ, do you have any ಇದು ಅಂತೆಲ್ಲ ಕೇಳ್ಕೊಂಡು, I don't know back back background ಅಲ್ಲಿ ಏನ್ ಮಾಡಿದ್ರು ಗೊತ್ತಿಲ್ಲ, ಬಟ್ ಒಂದು ಪ್ರಾಪರ್ ಫುಲ್ ಪ್ರೂಫ್ ಆಗೇನೆ ಆಯ್ತು.
ಅಲ್ಲಿ ಎಷ್ಟು ಆಮೇಲೆ ಎಷ್ಟು ವರ್ಷ ಇದ್ರಿ ಅಲ್ಲಿ? ಅರ್ಸಿ ಕಂಪನಿ ಸೇರಿ ನೀವು ಆರು ವರ್ಷ ಇದ್ರಿ ಅಂತ ಹೇಳಿದ್ರಲ್ವಾ?
ಅದೇ ಒಟ್ಟು ಅದ್ರಲ್ಲಿ ಒಂದೂವರೆ ವರ್ಷ ನಾನು ಅದೇ ಇದು ಹೋಗಿರೋ ಕಂಪ್ನಿನಲ್ಲಿ, ನೆಕ್ಸ್ಟ್ ನಾಲ್ಕೂವರೆ ವರ್ಷ ಅದೇ ಕಂಪ್ನಿಗೆ ವರ್ಕ್ ಮಾಡಿದ್ದೆ.
ಹಾಂ, ಅಲ್ಲ ಆಮೇಲೆ ನಾಲ್ಕು ಆಮೇಲೆ ಪುನಃ ಯಾಕೆ ಬಂದ್ರಿ?
ಆ, ಅಲ್ಲ, ಅದಕ್ಕೂ ಮೊದಲು ನಾನು ಇನ್ನೊಂದೇನೋ ಹೇಳ್ಬೇಕು ಅಂದ್ಕೊಂಡಿದ್ದೆ. ಎಂತದ್ದು, ಆ ನಂದು ಇದು ಅದನ್ನ ಯಾಕಾದ್ರೂ ಕ್ವಿಕ್ ಆಗಿ ಮುಗಿಸ್ಬಿಡ್ತೇನೆ. ಇಲ್ಲಿ ಇಲ್ಲಿ ನಾನು ಇಲ್ಲಿ ವರ್ಕ್ ಮಾಡ್ತಾ ಇರೋ ಟೈಮಲ್ಲಿ ಬಿ ಎಫ್ ಎಲ್ ಸಾಫ್ಟ್ವೇರ್ ಅಲ್ಲಿ ನಾಗನಾಥ್ ಎಲ್ಲ ಇದ್ದ ಇರೋ ಟೈಮಲ್ಲಿ ಅದೇ ತರಂಗ ಸುಧಾಕ್ಕೆಲ್ಲ ಹಾಕ್ತಾ ಇದ್ದೆ.
ಹಾಂ ಹಾಂ ಹಾಂ
ಪ್ರತಿ ವಾರ ಆಲ್ಮೋಸ್ಟ್ ಒಂದ್ ಯಾವ್ದಾದ್ರು ಬರ್ತಾ ಇತ್ತು, ಒಂದೆರಡು ವಾರಕ್ಕೆ.
ಹ್ಮ್ ಹ್ಮ್
ನನಗೆ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಅದೆಷ್ಟು ಮೂವತ್ತು ರೂಪಾಯಿನೋ ಐವತ್ತು ರೂಪಾಯಿನೋ ಕಳಿಸ್ತಾ ಇದ್ರು ಇದ್ರದ್ದು.
ಹ್ಮ್ ಹ್ಮ್
ನನಗೆ ಪೆಟ್ರೋಲ್, ಬಸ್ ಚಾರ್ಜ್ ಅದಕ್ಕೆಲ್ಲ ಆಗ್ತಾ ಇತ್ತು. ನೆಕ್ಸ್ಟ್ DeccanHerald ಅಲ್ಲಿ ನಾನು ನಾನು ಅಂದ್ಕೊಂಡೆ, ನಾನು ಬರೀ ಇದನ್ನೇ ಹಾಕಿ ಚಿಲ್ಲರೆ ಇದು ಕೆಲಸ ಅದೇ ಹಾಕೊಂಡು ಬರೀ ಅಷ್ಟೇ ಇರೋದ್ಕಿಂತ, ಅಥವಾ ಮಧ್ಯೆ ಮಧ್ಯೆ ಪಾಲಿಟಿಕ್ಸ್ ಜೆ ಎಚ್ ಪಟೇಲ್ ಅದೆಲ್ಲ ಇದ್ರಾಗ ಇದು ಹಾಕೋದ್ಕಿಂತ ಸಮಥಿಂಗ್ ಏನೋ ಈಗ ಯಾವ್ದಾದ್ರು ಒಂದು ಮೂಲಕ I have to establish ಅಂದ್ಕೊಂಡು.
ಹ್ಮ್ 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 ಹ್ಮ್
ನೆಕ್ಸ್ಟ್ ಅದೇ ಮಾರ್ತಳ್ಳಿ ನಾನು ಇನ್ನೊಬ್ಬ ಇನ್ನೊಬ್ಬ ಅಕ್ಕ ಬಂದ್ಲು. ಈ ಅಕ್ಕ ಜಿಗಣಿ ಬಿಟ್ಟ ಮೇಲೆ ಮಾರ್ತಳ್ಳಿ ಇನ್ನೊಬ್ಬ ಅಕ್ಕ ಬಂದ್ಲು.
ಹ್ಮ್ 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 ಭಾಗ್ಯಶ್ರೀ ಶರದ ಅವರು ಲಾಯರ್.
ಅಲ್ಲಿ ಇದ್ದಾಗ ಭಾಗ್ಯಶ್ರೀ, ಅವಳು ಲಾಯರ್ ಲಾ ಮಾಡಿಲ್ಲ, ಬಟ್ ಮೇನ್ ಸಾಹಿತಿ ಅದೆಲ್ಲ ಹಾಕೊಂಡು ಆ ತರ. ಅವಳ ಮನೆಯಲ್ಲೇ ಇದ್ದಿದ್ದ ಟೈಮಲ್ಲಿ ಏನಾಯ್ತು, ಒಂದ್ಸಲ ನನಗೆ ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಅಂದ್ರೆ ಅಲ್ಲಿ ಮಾರ್ತಳ್ಳಿ ವಾಸ್ ಲಿಟ್ರಲಿ ಹಳ್ಳಿ ಆಯ್ತಾ, ಇದು ಈ ದನ ಎತ್ತುಗಳೆಲ್ಲ ರೋಡ್ ರೋಡಲ್ಲಿ ತಿರುಗ್ತಾ ಇದ್ವು.
ಹ್ಮ್
ಹಂಗೆ ಅದನ್ನು ಅಟ್ಟಿಸ್ಕೊಂಡು ಹಿಂಗೇನೋ ಮಾಡ್ಕೊಂಡು ಬಂತು, ನಾನು ಸ್ಕೂಟಲ್ಲಿ ಹೋಗಿ ಬಿದ್ದೆ.
ಸ್ಕೂಟ್ರ್ ಅಲ್ಲೇ ಕಲ್ತಿದ್ರೆ, ಬಳ್ಳಾರಿಯಲ್ಲಿ ಕಲ್ತಿದ್ರೆ?
ಬಳ್ಳಾರಿ ಬಳ್ಳಾರಿ
ಬಳ್ಳಾರಿ, ದಾವಣಗೆರೆಯಲ್ಲಿ.
ಅದೇ ಇಲ್ಲಿ ಇಲ್ಲಿ ಕಲಿದೆ ಬಿದ್ದಿದ್ದಲ್ಲ, ಸೊ ಅಲ್ಲಿ ಕಲಿ ಬಿಡ್ಲಿಕ್ಕೆ ಬಾರದೆ ಬಿದ್ದಿದ್ದಲ್ಲ, ಅದು ಅದೇನೋ ಎತ್ತುಗಿತ್ತು ಬಂದು ನನ್ನ ರೋಡ್ ಮೇಲೆ ನನ್ ನಾನು ಓಡಿಸ್ತಾ ಇರುವಾಗಲೇ ಬಂದು ಇದಾಯ್ತು.
ಈಗ ನಿಮ್ಮ ಹಾ ಹಾ ಹ್ಮ್ ಅದೇನು ಹಗಲೊತ್ತ ಏನಾಯ್ತು ಅದು?
ಅಲ್ಲ, ಅದು ಒಂದನ್ನ ಇನ್ನೊಂದು ಅಟ್ಟಿಸ್ಕೊಂಡ್ ಬಂತು.
ಹಾ.
ಅದು ಓಪನ್. ಈಗ ಇರೋ ತರ ಮೂಳೆ ಅಲ್ಲ, ಬಟ್ ಕಾಲೆಲ್ಲ ಪೆಟ್ಟು ಬಿತ್ತು.
ಆ, ಏನು ನಿಮ್ಗೇನ ಮೂಳೆ ಮುರಿತ ಆಯ್ತಾ ಏನಾಯ್ತು?
ಅದು ಎಷ್ಟು ಮಟ್ಟಿಗೆ ಅಂದ್ರೆ ಒಳ ಪೆಟ್ಟು ಅಂತ ಅಂತಾರಲ್ಲ, ಫುಲ್ ಡಾರ್ಕ್ ಕಪ್ಪು, ಇಡೀ ಕಪ್ಪು ಅಂಡ್ ರೆಡ್ ಇಷ್ಟು ಜಾಗ.
ಹಾ, ಹ್ಮ್.
ಸೊ ವಾಕ್ ಅದೇನು ಆಗಿರ್ಲಿಲ್ಲ, ಮನೆಯಲ್ಲೇ ಇರಬೇಕಿತ್ತು. ಮನೆಯಲ್ಲೇ ಇದ್ದ ಟೈಮಲ್ಲಿ ನಾನೊಂದು ನೂರು ಕಾರ್ಟೂನ್ ಕೂತಲ್ಲೇ ಅಬೌಟ್ ಸೈನ್ಸ್ ಹಾಕಿದೆ ಅಲ್ಲ ಒಂದಿಷ್ಟು.
ಹ್ಮ್. ಹ್ಮ್. ಹಾಕಿದಂದ್ರೆ ನೀವು ಬರಿತಾ ಬರ್ದು ಮನೆಯಲ್ಲಿ ಇಟ್ಕೊಂಡು?
ಮನೆಯಲ್ಲೇ ಒಂದೊಂದು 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 ಹಾಕ್ತಾ ಬಂದೆ.
ಹ್ಮ್. ಆಗ ನೀವು ಆ, ಉದ್ಯೋಗ ಮಾಡ್ತಿರ್ಲಿಲ್ಲ?
ಮಾಡಿರ್ಲಿಲ್ಲ.
ಹಾ.
ಮಾಡಿರ್ಲಿಲ್ಲ.
ಆಗ ನೀವು ರೈ- ಉದ್ಯೋಗ ಸ್ಟಾರ್ಟ್ ಸಹ ಮಾಡಿರ್ಲಿಲ್ಲ?
ಇಲ್ಲ ಇಲ್ಲ.
ಹಾ, ನಿಮ್ದು ಈ ಕಂಪ್ಯೂಟರ್ ಕಲಿತಿದ್ರಿ, ಕಂಪ್ಯೂಟರ್ ಕಲ್ತಾಗಿತ್ತು.
ಎಲ್ಲ ಕಲ್ತು ಎಲ್ಲ ಕಡೆ ಹೋಗಿ.
ಕಂಪ್ಯೂಟರ್ ಏನು ಕಲ್ತ್ರಿ ನೀವು?
ಅದು ಆಗ ಮೇನ್ ಫ್ರೇಮ್ ಅನ್ನೋದು ಅಂತ ಒಂದು ಟೆಕ್ನಾಲಜಿ ತುಂಬಾ ಆಮ್, ತುಂಬಾ ರಿಕ್ವೈರ್ಮೆಂಟ್ ಇತ್ತು.
ಹಾ. ಸಾಫ್ಟ್ವೇರ್ ಸಾಫ್ಟ್ವೇರ್.
ಸಾಫ್ಟ್ವೇರ್ ಸೈಡ್ ಅಲ್ಲಿ ತುಂಬಾ ರಿಕ್ವೈರ್ಮೆಂಟ್ ಇತ್ತು.
ಹಾ. ಹಾ, ಹ್ಮ್.
ಆಮ್, ಯಾಕಂದ್ರೆ ಅದೇನೋ Y two K Y two K ಅನ್ನೋ ಬರ್ತಾ ಇದೆ.
ಹಾ.
ಅದೇ ಆ ವೈ ಟು ಕೆ ಅನ್ನೋಂಥದ್ದು ಎಲ್ಲದರದ್ದು technology, background technology was mainframe.
Hmm.
COBOL ಇದೆಲ್ಲ ಇತ್ತು.
ಹ್ಮ್.
ಸೊ ಆ ಅದನ್ನ ಕಲ್ತ್ಕೊಂಡು ಆ ಇದ್ರಲ್ಲಿ ಹೋಗಿರೋದು.
ಹ್ಮ್.
ಸೊ ಟ್ರೈ ಮಾಡ್ತಾ ಇದ್ದಾಗ ಎಷ್ಟೋ ಕಡೆ ಎಲ್ಲ ಆ, ಎಷ್ಟು years experience, Two years minimum two years ಬೇಕು.
hmm.
ನಮಗೆ ಎಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ, ಎಂತ ಮಾಡೋದು?
ಹ್ಮ್.
ನೆಕ್ಸ್ಟ್ ಕೆಲವರೆಲ್ಲ ಎಸ್ಪೆಷಲಿ ಆಂಧ್ರ ಕಡೆಯಿಂದ ಎಲ್ಲ ಬಂದವರೆಲ್ಲ ಏ ಎಂತ ಎಕ್ಸ್ಪೀರಿಯನ್ಸ್ ಇಲ್ದಿದ್ರು ಸಹ ಎರಡು ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಅಂತ ಹೇ- ಹೇಳಿ ಸುಳ್ಳು ಹೇಳಿ ಆ, ಇದು- ಇದು ಟೆಲಿಫೋನಿಕ್ ಇಂಟರ್ವ್ಯೂ ಮಾಡಿದ್ರೆ ಅವನ್ ಅವನ್ ಬದಲು ಪಕ್ಕದವನು ಆನ್ಸರ್ ಮಾಡಿ ಇವ್ರು ಹೋಗಿದ್ದಾರೆ ಎಲ್ಲ ಜಾಯ್ನ್ ಆಗಿ.
ಹ್ಮ್. ಹ್ಮ್.
ಆ ಥರ ಎಲ್ಲ ತುಂಬಾ ನಡೀತಾ ಇತ್ತು. ಈ ಟೈಮಲ್ಲಿ ನನಗೆ ಅದೇ ಆಕ್ಸಿಡೆಂಟ್ ಏನೋ ಆಗಿ ಬಿದ್ದು ಒಂದ್ ವಾರ ನಾನು ಒಂದಿಷ್ಟು ನೂರು ಪ್ರ- ಇದು ಏನು ಪ್ರೊಜೆಕ್ಟೈಲ್ ಮೋಷನ್ ಎಲ್ಲ ಸೈನ್ಸ್ ರಿಲೇಟೆಡ್ ಹಾಕಿ ಕೊನೆಗೆ ನಾನು ಡೆಕ್ಕನ್ ಹೆರಾಲ್ಡ್ ಹೋಗಿ ಕೊಟ್ಟೆ.
ಹ್ಮ್. ಹ್ಮ್.
I mean to science and I
ಆಗ ಬಿ ವಿ ರಾಮಮೂರ್ತಿ ಅವರು ಅಲ್ಲಿದ್ರು.
ಅಲ್ಲಿದ್ರು.
ಹಾ, ಮತ್ತೆ ಬೇರೆ ಯಾರು ಹೆಂಗೆ ಚಿತ್ರಗಾರರ ಪರಿಚಯ ಯಾರಿಗೂ ಇಲ್ಲ.
ಯಾರಿಗೂ ಇರ್ಲಿಲ್ಲ.
ನೀವು ಸಂಪಾದಕರನ್ನ ಡೈರೆಕ್ಟ್ ಹೋದ್ರಿ.
ಸುಮ್ಮನೆ ಹೋಗಿ ಅಲ್ಲಿ ಯಾರನ್ನು ಮೀಟ್ ಮಾಡ್ಬೇಕು ಅದು ಇದು ಎಲ್ಲ ಕೇಳಿದೆ.
ಹ್ಮ್.
ಕೇಳಿದಾಗ ಯಾರೋ ಕೇಳಿದ್ರು.
ಆಗ ನೀವು ಕೈ ಕಾಲು ಪ್ರಾಬ್ಲಮ್ ಇತ್ತು.
ಸರಿ ಆಯ್ತು, ಒಂದ್ ವಾರ ಒಂದೆರಡು ವಾರ ಎಲ್ಲ ಎಲ್ಲ ರೆಸ್ಟ್ ಎಲ್ಲ ಮುಗ್ದ ಮೇಲೆ.
ಹಾ, ಹಾ.
So while I was applying for job ಅದೇ ಟೈಮಲ್ಲಿ ಹೋಗಿ ಮೇಡಮ್ ನೋಡಿ ಅದು ಅಲ್ಲಿ ಕೆ- ನಾನು ಯಾರ ಹತ್ರ ಕೇಳಿದೆ, ಸೈನ್ಸ್ ಅಂಡ್ ಟೆಕ್ನಾಲಜಿ ಅಲ್ಲಿ ಆ ಸೆಕ್ಷನ್ ಅಲ್ಲಿದೆ ನೋಡಿ ಅಂತಂದ್ರು.
ಹ್ಮ್.
ನಾನು ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಹೋಗಿ ಕೊಟ್ಟು ನಾನು ಈ ತರದ ಎಲ್ಲ ಹಾಕಿದ್ದೀನಿ.
ಹ್ಮ್.
ಹಾಕಿದಾಗ ಓಕೆ ಅವ್ರಿಗೆ she was inspired, okay ಚೆನ್ನಾಗಿದೆ, ಓಕೆ ಚೆನ್ನಾಗಿದೆ. ಆ,
ನಿಮ್ಮ ಲೈನ್ಸ್ ಚೆನ್ನಾಗಿದೆ ನಿಜವಾಗಿ.
ಹ್ಮ್ ನಾನೀಗ ಹಾಕ್ತಾ ಆಗುದಿಲ್ಲ. ಬಟ್ ಎಲ್ಲ ಅಂದ್ರೆ ಆರ್ ಕೆ ಲಕ್ಷ್ಮಣ್ ಅವ್ರದ್ದು ಲೈನ್ಸ್ ಇದ್ರಲ್ಲೇ ಮಾಡ್ಕೊಂಡೆ ಬ- ಬಂದವನು.
ಅಲ್ಲಿ ಯಾರು ನಿಮ್ಗೆ ಸಂಪಾದಕರ ಹೆಸರು ಗೊತ್ತಿಲ್ಲ?
ಆ, ಆಗ ಅಲ್ಲಲ್ಲ, ಇದು ಈಗ ಇವ್ರ ಹೆಸರು, ಇವರು ಸೈನ್ಸ್ ಅಲ್ಲಿ ಇದ್ದವರು ಮಂಜುಳಾ ಮತ್ತೆ ಜಯಲಕ್ಷ್ಮಿ ಅಂತ ಇಬ್ರು ಇದ್ರು.
ಹಾ, ಹಾ.
ಅವ್ರು ಈಗ ಇಲ್ಲ ಮೋಸ್ಟ್ಲಿ.
ಆ, ಕೊಟ್ಟಾಗ said we will use it.
ಹ್ಮ್
ನನಗೆ ಓಕೆ, ನಾನು ಯಾವುದೋ ಸಣ್ಣದು ಅದು ಇದು ಹಾಕ್ತಾ ಇದ್ದವನು, ನನಗೆ ಡೆಕ್ಕನ್ ಹೆರಾಲ್ಡ್ ಸಿಕ್ತು, ಓ, ಅಷ್ಟು ಖುಷಿ.
ಹ್ಮ್
ಇಂಗ್ಲಿಷ್ ಡೈಲಿ ಇದರಲ್ಲಿ ಸಿಕ್ತು ಅಂತ ಹೇಳಿ. ಕೊನೆಗೆ ವ- ವ- ವಾರ ಅದು ಟ್ಯೂಸ್ಡೇ ಏನೋ ಬರ್ತಾ ಇತ್ತು ಅದು ಸೈನ್ಸ್ ಅಂಡ್ ಪ್ರತಿ ಟ್ಯೂಸ್ಡೇ ಪ್ರತಿ ಟ್ಯೂಸ್ಡೇ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ನಿಮಗೆ ನಿಮಗೆ I T ಎಲ್ಲ ಇದೆಯಲ್ಲ, I T ಬಗ್ಗೆನೇ ಹಾಕಿ ಅಂದ್ರು.
ಹ್ಮ್
ಸರಿ, ಆಯ್ತು ಆಯ್ತು. ಅಷ್ಟರಲ್ಲೇ ಇದು ಮಾಡ್- ಮಾಡೋ ಟೈಮಲ್ಲೇ ಜಾಯ್ನ್ ಆದೆ ನಾನು.
ಹ್ಮ್ ಹ್ಮ್ B F ಎಲ್ಗೆ.
ಕೆಲಸಕ್ಕೆ ಜಾಯ್ನ್ ಆದೆ, B F L software join ಆದೆ. ಇನ್ಸಿಡೆಂಟ್ಲಿ ಅದು ರೆಸಿಡೆನ್ಸಿ ರೋಡ್ ಕ್ರಾಸ್ ಡೆಕ್ಕನ್ ಹೆರಾಲ್ಡ್ ಇಂದ ನೂರು ಮೀಟರ್ ದೂರ.
ಹೌದು.
ಆಯ್ತಾ? ಬಿಟ್ ಆಫ್ it ಅಂತ ಒಂದು ಕಾಲಮ್ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು.
ಹ್ಮ್. ಅದು ಪ್ರತಿ ಮಂಗಳವಾರ ಎಷ್ಟು ವರ್ಷ ಬರ್ದಿರಿ?
ಆ, ಅದೊಂದು ಮೂರು ವರ್ಷ ಹಾ ಅಥವಾ ಒಂದು ಒಂದು ಟೂ ಅಂಡ್ ಹಾಫ್ ಇಯರ್ಸ್ ಬರ್ದಿರ್ಬೋದು.
ಬರ್ದಿರಿ ಕಂಟಿನ್ಯೂಸ್. ಹ್ಮ್ ಹ್ಮ್
ಬಟ್ ನನಗೆ I was not satisfied with only one cartoon per Tuesday.
hmm ಹಾಂ
So ನಾನು ಅಲ್ಲಿ ಅ- ಅಲ್ಲಿ ರೆಸಿಡೆಂಟ್ ಎಡಿಟರ್ ಒಬ್ರು ನಂಬೂದ್ರಿ ಅಂತ ಒಬ್ರು ಇದ್ರು, ಎ ವಿ ಎಸ್ ನಂಬೂದ್ರಿ ಅಂತ.
ಹ್ಮ್ ಹ್ಮ್
ಅವ್ರ ಹತ್ರ ಹೋಗಿ ನಾನು ಪೊಲಿಟಿಕಲ್ Cartoons ಎಲ್ಲ ಕೊಡ್ತಾ ಇದ್ದೆ.
ಹ್ಮ್ hmm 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 hmm
Sir, actually I draw political cartoons also, but this is currently I'm drawing for this ಅಂತ. ಅವರು ಓಕೆ ಓಕೆ, ಏನಾದ್ರು ಇದ್ರೆ ಹೇಳ್ತೀನಿ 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 ಅಂತ ಇದ್ರು.
ಹ್ಮ್
ಆ, ಪ್ರತಿ ಸಲ ಹೋಗುವಾಗ ಒಂದ್ಸಲ ಹೋಗಿ ಹಲೋ ಅಂತ ಹೇಳಿ ಇದು ಮಾಡ್ಕೊಂಡು ನಾನು ಬರ್ತಾ ಇದ್ದೆ.
ಹ್ಮ್
ಒಂದ್ಸಲ ಆ, ನಾನು ಅಲ್ಲಿ ಇದು ಸೈನ್ಸ್ ಸೆಕ್ಷನ್ಗೆ ಹೋಗಿ ಕೊಟ್ಟು ಹಿಂಗೆ ವಾಪಸ್ ಹೋಗ್ಬೇಕಾದ್ರೆ ಮಾಡ್ಕೊಂಡು ಹಿಂಗೆ ನಿಂತಿದ್ರು.
ಹ್ಮ್
ಸಡನ್ ನಾನು ನೋಡಿದ್ರು. ನೋಡಿ, you are the one who was who is drawing cartoons, right? ಹಾಂ, I have one requirement, come come ಅಂದ್ರು.
ಹ್ಮ್ ನಂಬುದ್ರಿ ಅವರು.
ಓಕೆ ಸರ್, ಓಕೆ. ನಂಬುದ್ರಿ ಅವರು.
ಹ್ಮ್ ಅವ್ರು ಏನಾಗಿದ್ರು ಅವರು?
ಓಕೆ. ಎಸ್, ಅಲ್ಲಿ ರೆಸಿಡೆಂಟ್ ಎಡಿಟರ್.
ಹಾಂ, ರೆಸಿಡೆಂಟ್. ಹಾಂ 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 ಹಾಂ
ಹಾ. ಆಮೇಲೆ ಸುಬ್ರಹ್ಮಣ್ಯ ಅವರಾದ್ರು ಎಲ್ಲ. ಹಾ, ಕೊನೆಗೆ ಅಲ್ಲಿ okay sir, please tell me. ಅದು ಏನೋ ಒಂದು here and there ಅಂತ ಏನೋ ಒಂದು ಸೆಕ್ಷನ್ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ನಾನು ಕೆಲವೆಲ್ಲ ನನಗೆ ಈ ತರ ಬೇಕು, ಹಾಕೊಡ್ತೀರಾ? Can you draw? ಆಯ್ತು, ನಾನು ಕಳಿಸ್ತೀನಿ ನೋಡಿ.
ಹಾಗೆ ಸೈನ್ಸ್ ಟೂನಲ್ಲಿ ಬರ್ತಾ ಇತ್ತು ನಿಮ್ದು.
ಎಸ್ ಎಸ್ ಹಾ ಹಾ ಆಯ್ತು, ನಾನು ಶ್ಯೂರ್ ಶ್ಯೂರ್ ಅಂತ ನಾನು ಕೆಲವೊಂದು ಹಾಕಿ ಕೊಟ್ಟೆ.
ಆಗ ನೋಡಿರ ನೋಡಿ.
Yeah, this is good good okay okay.
hmm
Next ಇನ್ನೊಂದು ಇನ್ನೊಂದು ಯಾವುದೋ ಒಂದು here and there off track ಅಂತ ಇನ್ನೊಂದೇನೋ ಉಂಟು, ಅದ್ರಲ್ಲಿ ಹಾಕ್ತೀರಿ.
ಹ್ಮ್ ಹ್ಮ್
ಆಯ್ತು ಆಯ್ತು ಆಯ್ತು. ಅದ್ರಲ್ಲಿ ನನಗೆ ಕ್ಯಾರಿಕೇಚರ್ಸ್ ಹಾಕ್ಲಿಕ್ಕೆ ಈಸಿಯಾಗಿ ಬರ್ತಿದ್ದಿದ್ರಿಂದ ಕೆಲವೆಲ್ಲ ಅಡ್ವಾನಿ, ವಾಜಪೇಯಿದು ಅದೆಲ್ಲ ರಿಲೇಟೆಡ್ ಇದೆಲ್ಲ ಇತ್ತು.
ಹ್ಮ್ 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 ಹ್ಮ್
ಎಸ್ ಎಂ ಕೃಷ್ಣ ಅವರು ಚೀಫ್ ಮಿನಿಸ್ಟರ್. ನಾನೆಲ್ಲ ಹಾಕ್ತಾ ಹಾಕಿ ಹಾಕಿ ಕೊಡ್ತಾ ಇದ್ದೆ. ಹಂಗೆ ಹಾಕಿ ಹಾಕಿ ಎರಡೂವರೆ ವರ್ಷ ಮೂರು ವರ್ಷ ಒಂದು ತೌಸಂಡ್ ಮೇಲ್ Cartoons ಹಾಕಿದ್ದೀನಿ.
ಹ್ಮ್ ಎಲ್ಲ ಇಂಗ್ಲೀಷ್.
ಸೊ ಎಲ್ಲ ಇಂಗ್ಲಿಷ್.
ಆಗ ಬೇರೆ ಸುಧಾ ತರಂಗಕ್ಕೆಲ್ಲ ಕೊಟ್ಟಿಲ್ಲ.
ಅಲ್ಲಿ ಅಪರೂಪಕ್ಕೆ ಹಾಕ್ತಾ ಇದ್ದೆ.
ಹಾ. ಅದಕ್ಕೆ ಒಳ್ಳೆ ಸಂಭಾವನೆ ಸಹ ಕೊಡ್ತಿದ್ರು ಅವರು.
ಅದು ಒಂದ್ಸಲ ಹಾಕ ಅದರಲ್ಲಿ ಅಡ್ಡಿಲ್ಲ, not bad.
ಹ್ಮ್ ಹಾಂ
ಹಾ
ಆಗ ನೀವು ಬಿ ವಿ ರಾಮಮೂರ್ತಿ ಅವರನ್ನು ಯಾರನ್ನು ಭೇಟಿಯಾಗಿಲ್ಲ?
ಹ್ಮ್.
ಯಾರು ಹಂಗೆ?
ಬೇಡ, ಅವ್ರದ್ದು ಬಿ ಬಿ ವಿ ರಾಮಮೂರ್ತಿ ಅವ್ರದ್ದು ಯಾವ್ದೋ ಒಂದು ಕಾಲಮ್ ಇತ್ತದು ಅವ್ರದ್ದು, ಮಿಸ್ಟರ್ ಸಿಟಿಸನ್, ಅದು ಇನ್ನೂ ಬರ್ತಾ ಇತ್ತು.
ಮಿಸ್ಟರ್ ಸಿಟಿಸನ್. ಹಾಂ ಹ್ಮ್
ನಾನು ಬರೀ ಮೋರ್ ಆಫ್ ಇಲಸ್ಟ್ರೇಷನ್ಸ್, ಆಮೇಲೆ ಸೈನ್ಸ್ ರಿಲೇಟೆಡ್ ಒಂದು ಒಂದು ಕಾಲಮ್ ನನ್ನ ಪಾಡಿಗೆ.
ಹ್ಮ್ ಇಲಸ್ಟ್ರೇಷನ್ಸ, Cartoons?
ಇಲಸ್ಟ್ರೇಷನ್ಸು ಬರೀಲಿಕ್ಕೆ ಕೊಡ್ತಿದ್ರಾ?
ಹಾ, ಮೋರ್ ಆಫ್ ಇದು ಆಮ್, ಈ ಪೊಲಿಟಿಕಲ್ ಬರ್ತಾ ಇದ್ದಿದ್ದೆಲ್ಲ ಇಲ್ಲಸ್ಟ್ರೇಷನ್ಸ್.
ಇಲಸ್ಟ್ರೇಷನ್ ಅಂದರೆ Caricature ಟೈಪಲ್ಲ.
Caricature ಟೈಪ್ ಅಲ್ಲಿ ಏನೋ ಒಂದು ಏನೋ ಒಂದು ಒಂದು ಆ, ಲಾಲು ಪ್ರಸಾದ್ ಯಾದವ್ಗೆ ಆ ಬಿಹಾರಲ್ಲಿ ಏನೋ ಒಂದು ಏನೋ ಒಂದು ಆಯ್ತು, ಅಥವಾ ಜಯ ಜಯಲಲಿತಾ ಹೋಗಿ ಜಯಲಲಿತಾ ಆ ಏನೋ ಒಂದು ಮಾಡಿದ್ರು, ಆ ಸ್ಟೋರಿಗೆ ಜೈಲ್ ಲಲಿತಾ ಅಂತ ಹಿಂಗೆ ಹಾಕೊಂಡು ನಿಂತು ಅದು.
ಹ್ಮ್ ಹಾಂ ಹಾಂ ಆ ಸ್ಟೋರಿಗೆ ನೀವು ಬರಿತಿದ್ರಾ? ಬರಿತಿದ್ರ. ಅದು ನೀವೇ ಐಡಿಯಾ ಪರ್ಸನ್.
ಹಾ, ಅದನ್ನ ನಾನು ಐಡಿಯಾ ನಾನು ಮಾಡ್ಕೊಂಡು ಮಾಡ್ಬೇಕು. ಹಾ,
ಅದು ಅಲ್ಲೇ ಹೋಗಿ ಮಾಡ್ತಿದ್ರಾ ಮತ್ತು ಮನ್ ಅದು ನೀವು ಪೋಸ್ಟಲ್ಲಿ ಅಲ್ಲಿ ಹೋಗಿ ತಗೊಂಡು ಬರ್ತಿದ್ರಾ?
ಮನೇಲೆ. ಹಾ, ಅವರು ನಂದು ಅದ್ ಪಕ್ಕದಲ್ಲಿ ಬಿ ಎಫ್ ಎಲ್ ಸಾಫ್ಟ್ವೇರ್ ಅಲ್ಲಿ ನಾನು ನಾನಂದ್ರೆ ಫ್ರೆಶರ್ ಆಗಿ ಜಾಯ್ನ್ ಆಗಿರೋದು.
ಹ್ಞೂ ಹಾಂ ಹ್ಞೂ
ಎಷ್ಟು ಪ್ರೆಷರ್ ಇರ್ತದೆ, ಪ್ರೆಷರ್ ಅಂದ್ರೆ ಅವಾಗ ಮಾಡು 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 ಅಂತ ಮುಗಿಸ್ಕೊಂಡು ರಾತ್ರಿ ಏಳುವರೆ ಎಂಟು ಗಂಟೆ ಹಂಗೆ ಮುಗಿಸ್ಕೊಂಡು ಅಲ್ಲಿ ಹೋಗಿ ಅವರು ಒಂದು ಕಡೆ ಆರ್ಟಿಕಲ್ ತೆಗೆದಿಟ್ಟು ಇಟ್ಟಿರ್ತಾರೆ ಎಲ್ಲ ಒಂದಿಷ್ಟು.
ಹ್ಞೂ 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 ಹ್ಞೂ
ನಂದು ಯಾವ್ದು ಟು ವಿಶ್ವೇಶ್ ಅಂತ ಒಂದು ಬರ್ದಿರ್ತಾರೆ.
ಹ್ಞೂ ಹ್ಞೂ
ಅದನ್ನ ತಗೊಂಡು ಹೋಗಿ ನೆಕ್ಸ್ಟ್ ಡೇ ನಾನು ಸಬ್ಮಿಟ್ ಮಾಡಬೇಕು.
ಹ್ಞೂ
ಮನೆಗೆ ಮನೆಗೆ ಬಂದು ರಾತ್ರಿ ಹಾಕಿ ಎಲ್ಲ Cartoons ಎಲ್ಲ ಹಾಕಿ ನೆಕ್ಸ್ಟ್ ಡೇ ವಾಪಸ್ ಕೊಡೋ ಮೊದಲು ಪ್ರತಿ ಫ್ರೈಡೆ ನಂದು ಹಿಂದೂಸ್ತಾನಿ ಕಲೀಲಿಕ್ಕೆ ಮಲ್ಲೇಶ್ವರಂ ಅಲ್ಲಿ ನಮ್ಮ ಪಂಡಿತ್ ಪರಮೇಶ್ವರ ಹೆಗಡೆ ಅವ್ರ ಹತ್ರ ಹೋಗ್ತಾ ಇದ್ದೆ ಕ್ಲಾಸಸ್, ಹಿಂದೂಸ್ತಾನಿ ಸಂಗೀತ.
ಹಾಂ ಅದೇ ಹಾಂ, ಅದಕ್ಕೂ ಮಾಡ್ತಿದ್ರಿ.
ಹಾ, ಸೊ ನಾನು ಬೆಳಿಗ್ಗೆ ಅಲ್ಲಿ ಹೋಗಿ ಕ್ಲಾಸ್ ಮುಗಿಸ್ಕೊಂಡು ಆಮೇಲೆ ಮತ್ತೆ ಡೆಕ್ಕನ್ ಹೆರಾಲ್ಡಿಗೆ ಬಂದು ಅದನ್ನ ಆ Cartoons ಅನ್ನ ಅಲ್ಲಿ ಇಟ್ಟು ಮತ್ತೆ ವಾಪಸ್ ನಾರ್ಮಲ್ ಆಫೀಸಿಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಅವತ್ತಿನ ದಿವಸ ಕೆಲಸ ಮುಗಿಸಿ ಮನೆಗೆ ಹೋಗಿ ನೆಕ್ಸ್ಟ್ ದಿವಸ ಬರೋದ್ರ ಒಳಗಡೆ ನಾನು ಎಂಟು ಕಾರ್ಟ್ ಎಂಟು ಇಲಸ್ಟ್ರೇಷನ್ಸ್ ಥಿಂಕ್ ಮಾಡಿ ಹಾಕಿ ವಾಪರಿಗೆ ವಾಪಸ್ ಕೊಟ್ಟು ಒಂದು ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತಾ ಇದ್ದೆ.
ಹ್ಞೂ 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 ಅಂದ್ರೆ ಸಂಗೀತ, ಚ- ವ್ಯಂಗ್ಯಚಿತ್ರ, ಬಿಸ್ನೆಸ್, ಇದು ಆಫೀಸ್ ಕೆಲಸ ಎಲ್ಲ, ಇದರಿಂದ ನಿಮ್ಮ ಆ, ಕೆಲಸದ ವೇಗ ಹೆಚ್ಚಾಯಿತು, ಎಲ್ಲದರಲ್ಲೂ ಪರಿಪಕ್ವತೆ ಹೆಚ್ಚಾಯ್ತು ಅಂತಲ್ವಾ?
I T ಕೆಲಸ. ಹಾ, ಎಲ್ಲದ್ರ ಜೊತೆಗೆ ಇವನ್ ಪ್ರೆಷರ್, ಟೆನ್ಷನ್ ಅದ್ರ ಅದ್ರ ಸಹ ಎಲ್ಲ ಹೆಚ್ಚಾಗ್ತಾ ಇತ್ತು, ಎಲ್ಲ ಇರ್ತದೆ.
ಹೆಚ್ಚಾಯ್ತು ಆಯ್ತಾ? ಹಾಂ
ಬಟ್ ಬ್ಯುಸಿ ಇದ್ದಾಗ you will always feel good.
ಹ್ಞೂ ಅದೇ ಹಾಂ, ನೀವು ಕಲರ್ಸ್ ಹಾಕ್ತಿದ್ರ ಅದಕ್ಕೆ?
ನಾನು ಅಷ್ಟು ಮಾಡಿದೆ ಇಷ್ಟು ಮಾಡಿದೆ ಅನ್ನೋ ತರ ಇರ್ತದೆ. ಹಾಗೆ ಹಾ, ಕಲರ್ಸ್ ನನಗೆ ಫಸ್ಟಿಗೆ ಬ್ಲ್ಯಾಕ್ ಅಂಡ್ ವೈಟ್, ಆಮೇಲೆ ಕಲರ್ ಮಾಡ್ತೀರಾ ಅಂತ ಕೇಳಿದ್ರು.
ಹಾಂ ಹಾಂ
ಕಲರ್ ಹೆಂಗಪ್ಪ ಮಾಡೋದು ಅನ್ಕೊಂತ ಇದ್ದೆ. ಅಷ್ಟೊತ್ತಿಗೆ ಅದು ಒಂದು ಕಾರ್ಟೂನ್ ಎಕ್ಸಿಬಿಷನ್ ಟೈಪ್ ಅಲ್ಲ, ಇದು ಸಮ್ ವರ್ಕ್ಶಾಪ್ ಏನೋ ಇತ್ತು.
ಹಾಂ
ಆಗ ಇವರೆಲ್ಲ ಬಂದಿದ್ರು, ಪಂಜು ಗಂಗೂಲಿ ಅವರೆಲ್ಲ ಬಂದಿದ್ರು.
ಹಾಂ ಹಾಂ
ನಾನು ಅವ್ರದ್ದು ಅವರು ಯಾವ್ದು ಬಿಸ್ನೆಸ್ ಇಂಡಿಯಾದಲ್ಲೆಲ್ಲ ಹಾಕ್ತಾ ಇದ್ರು.
ಹಾಂ ಹಾಂ
ನಾನು ಅವ್ರ ಹತ್ರ ಕೇಳಿದೆ, ಸರ್ ನಿಮ್ದು ಚೆನ್ನಾಗಿದೆ ಇದು ಎಲ್ಲ ಕಲರ್ ಎಲ್ಲ ಹೆಂಗ್ ಹಾಕ್ತೀರಿ?
ಹಾಂ
ನಾನು ಸ್ಟೆಡ್ಲರ್ ಪೆನ್ಸಿಲ್ಸ್ ಅದನ್ನೇ ಯೂಸ್ ಮಾಡೋದು, ಅದನ್ನ ಚೆನ್ನಾಗಿ ಅದಕ್ಕೆ ನೀರ್ ಬೇಕಾದ್ರೆ ನೀರ್ ಹಾಕ್ಬೋದು, ಹಂಗೆ ಹಾಕ್ಬೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಚಿಕ್ಕಪೇಟೆಗೆ ಹೋಗಿ ಸ್ಟೆಡ್ಲರ್ ಪೆನ್ಸಿಲ್ಸ್ ತಗೊಂಡೆ ನೈಂಟಿ ಏಯ್ಟ್ ಅಲ್ಲಿ.
ತಗೊಂಡ್ರು. ಹ್ಞೂ ಹ್ಞೂ ಹ್ಞೂ
ಆ ನೈಂಟಿ ಏಯ್ಟ್ ಅಲ್ಲಿ ತಗೊಂಡಿರೋದು ಇನ್ನೂ ninety percent of the Staedtler pencils ಇನ್ನೂ ಇದೆ, ಅದನ್ನೇ ಯೂಸ್ ಮಾಡೋದು ನಾನು ಬೇಕಾದ್ರೆ.
ಹ್ಞೂ ಆಯ್ತು. ಆಗ ನಾಗನಾಥ್ ಅವರು ಪರಿಚಯ ಆಗಿದ್ರ? ಅದ್ರ ಮೊದಲೇ ನೋಡಿದ್ರು
ಹ್ಮ್ ಒಬ್ಬ ಎಲ್ಲ ಆಲ್ಮೋಸ್ಟ್ ಒಂದು ದಿವಸ ಮೀಟ್ ಮಾಡ್ತಾ ಇದ್ವಿ, ದಿವಸ ಮೀಟ್ ಮಾಡ್ತಾ ಇದ್ವಿ.
ಮಾಡ್ತಾ ಇದ್ದೆ. ಅವರ ಸಂಪರ್ಕ ನಿಮಗೆ ದಾವಣಗೆರೆಯಲ್ಲೂ ಇರಲಿ, ಇಲ್ಲಿ ಬಂದ ಮೇಲೆ.
ಇಲ್ಲ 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 ಇಲ್ಲ, ಯಾಕಂದ್ರೆ ನನ್ಕಿಂತ ಸೀನಿಯರ್ ಇದರಲ್ಲಿ
ಮತ್ತು ಅವರ ಆ ಸಂಪರ್ಕ ಹೇಗಾಯ್ತು ನಿಮಗೆ?
ಸೇಮ್ ಕಂಪನಿ, ಸೇಮ್ ಕಂಪನಿ.
ಆ ಸೇಮ್ ಕಂಪನಿನಾ? ಹಾಂ ಸರಿ.
ಆಮೇಲೆ ಜಿ ಎಸ್ ನಾಗನಾಥ್ ಇಲ್ಲ ಇಲ್ಲ, ಅವರು ಇದು ಗ್ರಾಫಿಕ್ಸ್.
ಅವರು ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಇದ್ರು? ಗ್ರಾಫಿಕ್ಸ್ ಅಂದ್ರೆ Sales sales department.
ಅನಿಮೇಷನ್. ಅಲ್ಲಲ್ಲ, ಇದು ಈಗ ಅವರು ಯು ಎಕ್ಸ್ ಅಥವಾ ಈಗ you I user interface ಅಂತ ಕೆಲವು ಕೆಲವು ಎಲ್ಲ ಡಿಸೈನ್ಸ್ ಎಲ್ಲ ಬೇಕಾಗಿರುತ್ತೆ.
ಅದೇ ವೆಬ್ಸೈಟಿಗೆಲ್ಲ.
ವೆಬ್ಸೈಟ್ಗೆಲ್ಲ ಬೇಕಾಗುವಂತದ್ದೆಲ್ಲ ಇರ್ತದಲ್ಲ, ಆ ಒಂದು ಆ ಒಂದು ಕ್ಲೈಂಟ್ಗೆ I think he was part of it.
Part
So ನಾವು ನಾನು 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 ಮತ್ತೆಲ್ಲ ರೆಗ್ಯುಲರ್ ಆಗಿ
ಅವರು ಅಮೇರಿಕಕ್ಕೆ ಹೋದಾಗ ಅವರು ನಿಮ್ಗೆ ಅಮೇರಿಕ ಸಿಕ್ಕಿದ್ರೆ? ಇಲ್ಲ ಇಲ್ಲ, ಅವರು ಬೇರೆ ಟೈಮ್.
ಇಲ್ಲ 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 ಇಲ್ಲ. ಆ, ಆಮೇಲೆ ಅದೇ ಹ್ಮ್.
ಅದು ಆ- ನೀವು ಆ ಬಿ ಎಫ್ ಎಲ್ ಇಂದ ಅಲ್ಲಿ ಹೋಗಿ ಅಲ್ಲಿಂದ ಕಂಪನಿ ಬಂದ್ರೆ ಅಲ್ಲಿಂದ ನ್- ಆಗ ನೀವು ಸ- ಆಗಲೇ ಆ ಸಂಗೀತ ಎಲ್ಲ ಅಲ್ಲಿ
ಅಲ್ಲಿ ಹೋಗಿ ಈಗ ನಾವು ಅಲ್ಲಿ ಅದು ಅದೇ ಎಂ ಮೆಂಫಿಸ್, ಈಗ ನಾವು ಈಗ ನೀವು ಮೆಂಫಿಸ್ ಅನ್ನೋ ಹೆಸರೇ ಕೇಳಿಲ್ಲ.
ಹ್ಮ್, ಹೌದು.
ಹೌದಾ? ಶಿಕಾಗೋ ಕೇಳಿರ್ತೀರಿ, ನ್ಯೂ ಜರ್ಸಿ ಕೇಳಿರ್ತೀರಿ, ಕ್ಯಾಲಿಫೋರ್ನಿಯಾ ಕೇಳಿರ್ತೀರಿ, ಅಟ್ಲಾಂಟಾ ಕೇಳಿರ್ತೀರಿ.
ಹ್ಮ್. ಹ್ಮ್. ಹ್ಮ್.
ಹೌದಾ?
ಹ್ಮ್.
ಇದೆಲ್ಲ ಸ್ಯಾನ್ ಹೋಸೆ ಅಂತ ಹೇಳ್ತಾರೆ, ಸ್ಯಾನ್ ಫ್ರಾನ್ಸಿಸ್ಕೋ ಹೇಳ್ತಾರೆ, ಫ್ಲೋರಿಡಾ ಕೇಳಿರ್ತೀರಿ.
ಹ್ಮ್.
ಈ ಗೊತ್ತಿಲ್ದಿರೋ ಪ್ಲೇಸ್ ಅಲ್ಲಿ ಯಾಕೆ ಕೇಳಿರಲ್ಲ ಅಂದ್ರೆ ಅಲ್ಲಿ ನಮ್ಮ ಇಂಡಿಯನ್ಸ್ ಕಡಿಮೆ ಇರ್ತಾರೆ ಅಂತ ಅರ್ಥ.
ಹೌದು,
ಸಿಂಪಲ್ ಆಸ್ that. Kansas ಯಾವ್ದೋ ಎಲ್ಲೋ ಅಪ್ಪ, ಆಲ್ಬಕರ್ಕ್ ಯಾರಿಗೆ ಗೊತ್ತಿದೆ?
ಹ್ಮ್.
ಗೊತ್ತಿರೋದಿಲ್ಲ. ಯೂಟಾ ಎಷ್ಟು ಜನ ಗೊತ್ತು? ನಮ್ಗೆ ಊಟ ಒಂದು ಗೊತ್ತು ಅಷ್ಟೇ, ಯೂಟಾ ಗೊತ್ತಿಲ್ಲ. ಈ ತರ ಇರುವಾಗ ಅಲ್ಲಿ ಇಂಡಿಯನ್ಸ್ ನ್ಯಾಚುರಲಿ ಕಡಿಮೆ ಇದ್ದಾರೆ.
ಹ್ಮ್.
ಇಂಡಿಯನ್ಸ್ ನ್ಯಾಚುರಲಿ ಕಡಿಮೆ ಇದೆ ಅಂತಂದ್ರೆ ಇಂಡಿಯನ್ ಸ್ಟೋರ್ಸ್ ಕಡಿಮೆ, ಇಂಡಿಯನ್ ಕನ್ನಡ ಸಂಘಗಳು ಕಡಿಮೆ, Indian association very less, Indian population less, ಅದ್ರಲ್ಲಿ ಕನ್ನಡದವರು ಇನ್ನೂ ಕಡಿಮೆ.
ಹ್ಮ್. hmm.
ಕನ್ನಡದವ್ರು ಕಡಿಮೆ ಅಂತಂದ್ರೆ ಕನ್ನಡದವ್ರು ಜಾಸ್ತಿ ಇದ್ದ ಇದ್ರೂನು ಸ್ವಲ್ಪ ಅಷ್ಟಕ್ಕಷ್ಟೇ, ಇನ್ನು ಕಡಿಮೆ ಇದ್ರಂತೂ ಸುದ್ದಿನೇ ಇರೋದಿಲ್ಲ.
ಹ್ಮ್. ಹ್ಮ್.
ಸೊ ನಮ್ ನಾವಾಯ್ತು, ನಮ್ ಕಂಪ್ನಿ ಆಯ್ತು, ನಾವಾಯ್ತು, ಕಂಪ್ನಿ ಆಯ್ತು, ದಿವಸ ಇತ್ತು. ಬಟ್ ನನಗೆ I wanted to break that monotonous life.
ಹ್ಮ್.
ನನಗೆ ಅದು ಆ ತರ ಇದ್ದು ಅಭ್ಯಾಸನೇ ಇಲ್ಲ. ಗ- ನಾನಾಯ್ತು, ಕಂಪ್ನಿ ಆಯ್ತು, ನಾನಾಯ್ತು, ದಿವಸ ಮನೆ ಹೋಗೋದು, ಕಂಪ್ನಿ. ಹೆಂಗಪ್ಪ ಒಂದ್ ಎರಡು ಮೂರು ತಿಂಗಳು ನಾನು ಅದರಲ್ಲಿ, but I I went as I T per professional. ನಾನು I have to prove that.
ಹ್ಮ್.
ರಾತ್ರಿ ರಾತ್ರಿ ಒದ್ದಾಡಿ ಇದೆಲ್ಲ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ದೆ. ಬಟ್ ಒಂದು ಒಂದು ಮೂರು ತಿಂಗಳ ನಂತರ ಓಕೆ, ಏನಾದ್ರೂ ಒಂದು ಮ್ಯೂಸಿಕಲಿ ಮಾಡಬೇಕು, ಏನ್ ಮಾಡ್ಬೇಕು, ಎಲ್ಲಿ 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 ಅವ್ರನ್ನ ಯಾರನ್ನ ಒಬ್ರನ್ನ ಕಾಲ್ ಮಾಡಿದೆ, ಎಲ್ಲೋ ಒಂದ್ ಕಡೆ ನೋಡಿದೆ, ಒಬ್ರು ಸಿಕ್ದವ್ರು, do you know anyone from anyone into music here ಅಂತ.
ಹ್ಮ್.
ಆ, ನನಗೆ ಒಬ್ರು ಯಾರೋ ಗೊತ್ತು ಅಂತ ಅವರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಇನ್ನೊಬ್ರನ್ನ ಕೊಟ್ರು, ಇನ್ನೊಬ್ರು ಕ- ಹಾಕೊಂಡು ಕೊನೆಗೆ I went finally ಒಬ್ರು ಹಾರ್ಮೋನಿಯಂ ಅವರು ಸಿಕ್ಕಿದ್ರು.
ಹ್ಮ್. ಹಾ.